ಪ್ರಾಫಿಟ್ ಪರ್ಸೆಂಟೇಜ್ ಎಷ್ಟಿರುತ್ತೆ ಬೇಸಿಕಲಿ?
ಪಾರ್ಸ್ ನಮ್ಮ ಹೋಟೆಲ್ಸಲ್ಲಿ ಏನಂದರೆ ಒಂದು ಎಕ್ಸ್ಪೆಂಡಿಚರ್ ಸೆಟ್, ಯಾವುದು ಕಮ್ಮಿ ಆಗೋದಿಲ್ಲ.
ಹ್ಞೂ
ಈಗ ನಾನು ಸ್ಟಾಫ್ ಇದ್ದಾರೆ ಅಂದರೆ ಮೂವತ್ತು ಜನ, ಮೂವತ್ತು ಜನರ ಸ್ಯಾಲ್ರಿ it is fixed. ರೀ ಇದು ರೆಂಟ್ is fixed. ನಾನು ಓಪನ್ ಟು ಈವ್ನಿಂಗ್ ನಾನು ಯೂಸ್ ಮಾಡಲಿ ಯೂಸ್ ಮಾಡದಿರಲಿ, ಎಲೆಕ್ಟ್ರಿಸಿಟಿ ಎಲ್ಲ cost same.
ಹ್ಞೂ
It all depends on sale.
ಹ್ಞೂ
Our target should be high always. ಇವತ್ತು ನಾನು ಹತ್ತು ರೂಪಾಯಿ ವ್ಯಾಪಾರ ಮಾಡಿದ್ರೆ ನಾಳೆ ಹನ್ನೊಂದು ರೂಪಾಯಿ ನಾನು ಮಾಡ್ತೀನಿ ಅನ್ನೋದು ಇದಿರಬೇಕು. ಇಯರ್ ಆನ್ ಇಯರ್ ನಮ್ಮ ಕಾಸ್ಟು ಇನ್ಕ್ರೀಸ್ ಆಗ್ತಾ ಇರುತ್ತೆ, ನಮ್ಮ ಟಾರ್ಗೆಟು ಹೈ ಆಗ್ತಾನೆ ಇರಬೇಕು.
ಹ್ಞೂ ಹ್ಞೂ
ಆ ಆ ಟೈಮಿಗೆ ನಾವು ಏನಂದರೆ ನಮ್ಮ ರೆಸ್ಟೋರೆಂಟನ್ನು ಹ್ಯಾಪನಿಂಗ್ ಆಗಿ ನಾನು ಇಡಬೇಕು. ಫಸ್ಟ್ ಥಿಂಗ್, ಹಾಂ, ಹೆಚ್ಚು ಗ್ರಾಹಕರು ಅಥವಾ ಸೇಲ್ಸ್ ಇಂಪ್ರೂವ್ ಮಾಡಬೇಕು.
ಹೆಚ್ಚು ಗ್ರಾಹಕರು ಬರಬೇಕು, ಸೇಲ್ಸ್ ಇಂಪ್ರೂವ್ ಮಾಡಬೇಕು.
ಬೆಂಗಳೂರಲ್ಲಿ ಬೇಕಾದಷ್ಟು ಸೇಲ್ಸ್ ಮಾಡೋ ಅವಶ ಅವಕಾಶಗಳಿದೆ. ಕೇಟ್ರಿಂಗು ಅಥವಾ ಇನ್ನೊಂದು ಫಂಕ್ಷನ್ಸ್ ನಡೆಯುತ್ತೆ, ಇಂಡಸ್ಟ್ರಿಯಲ್ ಕೇಟ್ರಿಂಗ್ಸ್ ಇದೆ, ಎಲ್ಲ ಸಾಕಷ್ಟು ಅವಕಾಶಗಳಿದೆ. ಆಮೇಲೆ ಸ್ವಿಗ್ಗಿ, ಝೊಮ್ಯಾಟೊ ಇನ್ನೊಂದೆಲ್ಲ ಬಂದು.